ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು.
ಸದ್ಗುರುಗಳು ನಮ್ಮೆಲ್ಲರಿಗೆ ಆಶೀರ್ವಾದ ರೂಪದಲ್ಲಿ ಸುಖ ಜೀವನದ ಸೂತ್ರವನ್ನ ತೋರಿಸಿಕೊಡ್ತಾ ಇದಾರ, ಹೇಳಿಕೊಡ್ತಾ ಇದಾರ. ಮಹಾಭಾರತದ ವಿದುರ ನೀತಿಯಲ್ಲಿಯ ಒಂದು ಶ್ಲೋಕ ಚಾಣಕ್ಯ ನೀತಿಯಲ್ಲಿನೂ ಹೇಳ್ಕೊಂಡು ಬಂದಿದ್ದಾರೆ. ಪ್ರತಿಯೊಂದು ಜೀವಿ ಸ್ವಾಭಾವಿಕವಾಗಿ ಸುಖವನ್ನ ಅಪೇಕ್ಷೆ ಮಾಡ್ತಾರೆ. ನಾವು ಏನೇ ಮಾಡಿದೆವು ಪ್ರಪಂಚದೊಳಗೆ ಪ್ರಯತ್ನ ಅಂದ್ರ ನಮ್ಮ ಸಮಸ್ತ ಪ್ರಪಂಚದ ಉದ್ದೇಶ ಸುಖ. ಸುಖಾಯ ದುಃಖ ವಿಮೋಕ್ಷಾಯ ದಂಪತೆ ಕುರುತೆ ಕ್ರಿಯಾ ಶಾಸ್ತ್ರ ಹೇಳ್ತು. ದುಃಖ ಆಗಬಾರ್ದು, ಸುಖದೊಳಗೆ ನಮ್ಮ ಜೀವನ ನಡಿಬೇಕು ಅಂತ ಸುಖದ ಕನಸಿನ ಗೋಪುರವನ್ನ ಕಟ್ತಾ ಕಟ್ತಾ ನಮ್ಮ ಬದುಕಿನ ಬಂಡಿಯನ್ನ ಸಾಗಿಸ್ತೇವೆ. ನಮ್ಮ ಬದುಕ ಹೆಂಗ ನಡೆದದ ಅಂದ್ರೆ ಸುಖದ ಆಶಾದೊಳಗೆ. ಇವತ್ತ ಸಿಕ್ಕಿತ್ತು, ನಾಳೆ ಸಿಕ್ಕಿತ್ತು, ನಾಡ್ದ ಸಿಕ್ಕಿತ್ತು, ನನ್ನಿಂದ ಆಗ್ಲಿಲ್ಲ ಅಂದ್ರೆ ಮಗನಿಂದ ಸಿಕ್ಕಿತ್ತು, ಮೊಮ್ಮಗನಿಂದ ಸಿಕ್ಕಿತ್ತು. ಸುಖದ ಆಶಾದೊಳಗ ಜೀವನ ನಡೆದದ. ಅದಕ್ಕೆ ತುಕಾರಾಮರು ಹೇಳಿದ್ರು, ಸುಖಾಚಿ ಆಶಾ ಜನ್ಮಚಿ ಗೇಲ. ಅರೇ ಮನ ತೂಚ ಜರ ಸೋದುನಿ ಪಾಹೆ ಜಗಿ ಅಸಿ ಸುಖಿ ಕೋಣ ಆಹೆ. ಸಮರ್ಥ ರಾಮದಾಸ್ ಸ್ವಾಮಿಗಳು. ಇಷ್ಟೆಲ್ಲ ಇರ್ತಿರ್ಲಿಕ್ಕಾಗಿ ಧೃತರಾಷ್ಟ್ರ ಕೇಳಿರುವ ಪ್ರಶ್ನೆಗೆ ಹೃದಯಂಗಮವಾಗಿರ್ತಕ್ಕಂಥ ವಿಚಾರವನ್ನ ಮಂಡನ ಮಾಡ್ತಾ ಇದ್ದಾನ ಪರಮ ಭಾಗವತನಾಗಿರುವ ವಿದುರ ಮಹಾತ್ಮ. ವಿದುರನಿಗೆ ಮಹಾತ್ಮ ವಿದುರ ಅಂತ ಕರೀತಾರೆ. ಪರಮಾತ್ಮನ ಭಕ್ತಿಯಿಂದ ಸಾರ ಘೋರದವನಂತಃಕರಣ. ತನ್ನ ಜೀವನವನ್ನ ಭಗವತ್ ಚರಣಕ್ಕೆ ಸಮರ್ಪಣ ಮಾಡಿದಾನ. ಅವನ ಬುದ್ಧಿಯೊಳಗ ಪರಮಾತ್ಮನ ಪ್ರಕಾಶದ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ಮಹಾನುಭಾವರ ಮಾತು ವಿದುರನ ನಾಲಿಗೆ ಮೇಲೆ ನರ್ತನ ಮಾಡ್ತದ. ಅಲ್ಲಮ ಪ್ರಭುದೇವರು ಹೇಳಿದ್ರು, ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ. ಬಹಳ ಸುಂದರವಾಗಿರುವ ಮಾತುಗಳು. ಯಾರ ಹೃದಯದೊಳಗ, ಯಾರ ಬುದ್ಧಿಯೊಳಗ ಪರಮಾತ್ಮನ ಪ್ರಕಾಶದ, ಅವ ಆಡುವ ಮಾತುಗಳೆಲ್ಲ ಜಗತ್ತಿಗೆ ಮಾರ್ಗದರ್ಶನ ಆಗ್ತಾವ, ಬದುಕಿಗೆ ದಾರಿಯನ್ನ ತೋರ್ತಾವ. ಆ ರೀತಿ ವಿಚಾರ ಮಾಡಿದಾಗ ಮಹಾತ್ಮನಾಗಿರುವ ವಿದುರ ಧೃತರಾಷ್ಟ್ರನ ಪ್ರಶ್ನೆಯನ್ನ ಅನುಲಕ್ಷಿಸಿ ಪ್ರಾಪಂಚಿಕ ಜೀವನ ಸುಖದಿಂದ ನೆಮ್ಮದಿಯಿಂದ ನಡಿಬೇಕಂದ್ರ ಹೇಗಿರಬೇಕು ಅಂತ ಕೇಳದವ. ಬದುಕಿನೊಳಗ ಅನುಕೂಲ ಪ್ರತಿಕೂಲತೆಗಳ ಚಿಂತನೆಯನ್ನ ಮಾಡಿ, ಅಪಾ ನಿನ್ನ ಬದುಕು ಆನಂದದಿಂದ ತುಂಬಬೇಕು, ನಿನ್ನ ಬದುಕಿನೊಳಗ ಸುಖ ಶಾಂತಿಗಳ ಸಂಭ್ರಮ ಇರಬೇಕು ಅಂದ್ರ ನಿನ್ನ ಮನ್ಯಾಗ ಈ ರೀತಿ ಅದ ಏನು ನೋಡ್ಕೋ. ಅದು ಇರೋದು ಒಂದು ಇಟ್ಕೊಂಡು ಒಂದು ಅಪೇಕ್ಷೆ ಮಾಡ್ತಿ ಅಂದ್ರ ಆಗಂಗಿಲ್ಲ. ದುಃಖದ ಸಾಮಗ್ರಿಗಳೆಲ್ಲ ತನ್ನ ಸುತ್ತಮುತ್ತ ಹರವಿಕೊಂಡು ಆನಂದದಿಂದ ಇರಬೇಕಂದ್ರೆ ಅದು ಸಾಧ್ಯವಾಗಲಾರ್ದಂತ ಮಾತು. ಅದರ ಸಲುವಾಗಿ ಬಹುಸುಂದರವಾದ ಮಾತನ್ನ ಹೇಳ್ತಾ ಹೇಳ್ತಾ ಮಹಾತ್ಮ ವಿದುರ ಇದನ್ನ ಹೇಳ್ತಾ ಇದ್ದಾನೆ. ಪ್ರಪಂಚದೊಳಗ ಸಂಸಾರ ಎದರ ಮೇಲೆ ನಿಂತಾದ ಅಂದ್ರೆ ಸಂಪತ್ತಿನ ಮೇಲೆ ನಿಂತಾದ. ಪ್ರಣವಾನಂದಪ್ಪರು ಮೆಲ್ಲ ಮೆಲ್ಲ ಹೇಳ್ತಿದ್ರು, ಶರೀರದಾಗ ಬ್ಲಡ್ ಬರೋಬರಿ ಇರ್ಬೇಕಂತ. ಶರೀರದಾಗ ಬ್ಲಡ್ ಬರೋಬರಿ ಇತ್ತಂದ್ರ ಶರೀರ ಚಂದ ಇರ್ತದ, ಕೈಯಾಗ ದುಡ್ಡಿತ್ತಂದ್ರ ಸಂಸಾರ ಚಂದ ಇರ್ತದ. ಅದಕ್ಕೆ ಜಾನಪದದೊಳಗ ಹಾಡಿದ್ರಲ್ಲ, ರೊಕ್ಕ ಕೊಟ್ಟರ ಬೇಕಾದ್ದು ಸಿಗ್ತದ ಈ ಜಗದಾಗ ಕಾಣೋ. ವಿಚಾರ ಮಾಡಿ ನೋಡಿ, ಸಂಸಾರ ಯಾರಿಗದ ಅಂದ್ರೆ ರೊಕ್ಕ ಇದ್ದೋರಿಗದ. ರೊಕ್ಕ ಇಲ್ಲ ಅಂದ್ರೆ ಸಂಸಾರ ಇಲ್ಲ. ಬೆಳಗ್ಗೆ ಎದ್ದರೆ ಸಾಯಂಕಾಲದವರೆಗೆ ರೊಕ್ಕ ಬೇಕು. ಪ್ರಪಂಚದೊಳಗ ಸುವಿಧಾ ಅನುಕೂಲತೆಗಳು ನಮಗ್ ಮಾಡ್ಕೊಳ್ಬೇಕು ಅಂದ್ರ ಇರಾಕ ಚಂದನ ಮನಿ, ಕುಂತ ತಿರುಗಾಡ ಕಾರು, ಮೈಮೇಲೆ ಚಂದನ ಬಟ್ಟೆ, ಕಿಮ್ಮತ್ತಿನ ದಾಗಿನಗಳು ಇವೆಲ್ಲ ನಮಗ್ ಸಿಗಬೇಕಂದ್ರ ಸುಮ್ಮ ಬರಂಗಿಲ್ಲ. ಕಿಶ ಖಾಲಿ ಇಟ್ಕೊಂಡು ಇಚ್ಛಾ ಮಾಡಿದ್ರೆ ಏನೂ ಆಗಂಗಿಲ್ಲ. ರೊಕ್ಕಿನ ಮ್ಯಾಲ ಇಡೀ ಪ್ರಪಂಚ ನಿಂತದ. ರೊಕ್ಕಿದ್ದವನಿಗೆ ಕಾರದ, ರೊಕ್ಕಿದ್ದವನಿಗೆ ಅಧಿಕಾರದ, ರೊಕ್ಕಿದ್ದವನಿಗೆ ಮನಿಯದ, ರೊಕ್ಕಿದ್ದವನಿಗೆ ಎಲ್ಲ ಅದ. ರೊಕ್ಕವನ್ನ ಸಂಪತ್ತನ್ನ ಅನುಸರಿಸಿಕೊಂಡೇ ಸುಖದ ಸಾಮಗ್ರಿಗಳು ಬರ್ತಾವ. ರೊಕ್ಕಿಲ್ಲ ಅಂದ್ರೆ ಪ್ರಪಂಚದೊಳಗೆ ಏನೂ ಸಿಗಂಗಿಲ್ಲ. ಅದರ ಸಲುವಾಗಿ ಹೇಳಿದ, ರೊಕ್ಕಿಲ್ಲದೇನೆ ಸುಖಿ ಆಗಕ್ ಬರಂಗಿಲ್ಲ. ಮನ್ಯಾಗ ಏಟ ರೊಕ್ಕ ಇದ್ರು ಅದು ಕೊನಿತನ ಹೋಗಂಗಿಲ್ಲ. ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು ಅಂತ ಗಾದೆ ಮಾತದ. ಅದರ ಸಲುವಾಗಿ ಹೇಳಿದ್ರು ಅವರು, ಮನಿಯೊಳಗ ದಿನ ಹೊಸ ರೊಕ್ಕ ಬರ್ತಿರ್ಬೇಕು, ಪರಿಶ್ರಮ ಮಾಡಿರ್ಬೇಕು, ದಿನ ಹೊಸದಾಗಿ ರೊಕ್ಕ ಮನೆಗೆ ಬರ್ತಾ ಇರಬೇಕು, ಸಂಪತ್ತು ಕೈ ತುಂಬ ಇರಬೇಕು. ಕೈ ತುಂಬ ಸಂಪತ್ತಿತ್ತು ಅಂದ್ರ ಅವನ ಮನೆಯೊಳಗ ಸುಖದ ಸುವಿಧಾ ಇರ್ತದ, ಅವ ಚಿಂತೆ ಮಾಡುವ ಹರ್ಕತಿಲ್ಲ. ಅದರ ಸಲುವಾಗಿ ಧನವನ್ನ ಉಪಾರ್ಜನೆ ಮಾಡ್ತಿರ್ಬೇಕು, ಸಂಪತ್ತು ಗಳಿಸ್ತಿರ್ಬೇಕು ನ್ಯಾಯ ಮಾರ್ಗದಿಂದ. ಅದರ ಸಲುವಾಗಿ ಹೇಳ್ತಾ ಇದಾನ, ಪ್ರಪಂಚದ ಸುಖ ಸಂಪತ್ತಿನ ಮೇಲೆ ಅದ.
ಭಗವಂತನ ಸುಖ ಭಕ್ತಿ ಮ್ಯಾಲದ, ಆತ್ಮ ಸುಖ ಜ್ಞಾನದ ಮೇಲದ. ಜ್ಞಾನ ಇಲ್ಲದೇನೆ ಆತ್ಮಾನಂದ ಸಿಗಂಗಿಲ್ಲ, ಭಕ್ತಿ ಇಲ್ಲದೇನೆ ಭಗವಂತನ ಸುಖ ಸಿಗಂಗಿಲ್ಲ, ಸಂಪತ್ತಿಲ್ಲದೇನೆ ಸಂಸಾರ ಸುಖ ಸಿಗಂಗಿಲ್ಲ. ಅದರ ಸಲುವಾಗಿ ಹೇಳಿದ್ರ ಅವರು ಅರ್ಥಾಗಮೋ.